ರೈಲ್ವೆ ಗೇಟ್ ಹಾಕಿದ ಪರಿಣಾಮ ಮೂವತ್ತು ನಿಮಿಷಕ್ಕೂ ಹೆಚ್ಚು ಸಮಯ ಕಾದ ಆಂಬ್ಯುಲೆನ್ಸ್. ಆನೇಕಲ್ನಿಂದ ಅತ್ತಿಬೆಲೆ ಕಡೆಗೆ ಹೊರಡುವ ಮುಖ್ಯ ರಸ್ತೆಯ ಹಾಲ್ದೇನಹಳ್ಳಿ ಬಳಿ ಇರುವ ರೈಲ್ವೆ ಹಳಿ ಬಳಿ ರೈಲ್ವೆ ಗೇಟ್ ಹಾಕಿದ ಹಿನ್ನೆಲೆಯಲ್ಲಿ ಇಂದು ತುರ್ತು ಸೇವೆಗೆ ಎಂದು ಇರುವ ಆಂಬ್ಯುಲೆನ್ಸ್ ಗಾಡಿಯು ಗೇಟ್ ಹಾಕಿದ್ದ ಕಾರಣಕ್ಕೆ ಸರಿಸುಮಾರು ಮೂವತ್ತು ನಿಮಿಷಕ್ಕೂ ಹೆಚ್ಚು ಕಾಲ ಕಾದು ಕಾದು ವಿಧಿಯಿಲ್ಲದೆ ಹೋದ ಸನ್ನಿವೇಶ ಕಂಡುಬಂತು. ನಮ್ಮ ವಾಹಿನಿಯಿಂದ ಆನೇಕಲ್ ಶಾಸಕರಿಗೆ ಮನವಿ ಮಾಡುವುದು ಏಕೆಂದರೆ, ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರವಾಗಲಿ ದಯವಿಟ್ಟು ಆನೇಕಲ್ನಿಂದ ಅತ್ತಿಬೆಲೆಗೆ ಹೊರಡುವ ಈ ಒಂದು ಮುಖ್ಯ ರಸ್ತೆಗೆ ಮೇಲ್ಸೇತುವೆ ಅಥವಾ ಅಂಡರ್ ಪಾಸ್ ಆದರೂ ಮಾಡಿಸಿ. ಸಾರ್ವಜನಿಕರ ಪ್ರಾಣದ ಜೊತೆಗೆ ಚೆಲ್ಲಟ ಆಡುವುದು ಬಿಡಿ, ಇದು ಬಹಳ ಮುಖ್ಯವಾದದ್ದು. ಹೋದ ಪ್ರಾಣ ಮತ್ತೆ ಸಿಗಲ್ಲ, ಯಾಕಂದ್ರೆ ಆಂಬ್ಯುಲೆನ್ಸ್ ಹೋಗುವಂತದ್ದು ತುರ್ತಾಗಿ. ಆದ್ದರಿಂದ ದಯವಿಟ್ಟು ಇದನ್ನ ಮನಗಂಡು ಬೇಗ ಇಲ್ಲಿ ಮೇಲ್ಸೇತುವೆ ಆಗಲಿ ಅಥವಾ ಅಂಡರ್ ಪಾಸ್ ಆಗಲಿ ಮಾಡಿಸಿದ್ರೆ ಸಾರ್ವಜನಿಕರಿಗೆ ಬಹಳಷ್ಟು ಅನುಕೂಲವಾಗುತ್ತದೆ ಎಂದು ಮನವಿ ಮಾಡ್ತೇವೆ. ವರದಿ ಸಾಮ್ರಾಟ್ ಮಂಜು, ಇಂಡ್ಲವಾಡಿ.